ಡಾಲಿ ಅವರು ಸ್ವಾತಂತ್ರ್ಯನೂ ಕಳ್ಕೊಳ್ತಾ ಇದ್ದಾರೆ ಅದಕ್ಕೂ ಆಲ್ ದಿ ಬೆಸ್ಟ್ ಅಂತ ಹೇಳ್ತೀನಿ ಮ್ಯಾರೇಜ್ ಅಂದರೆ ಹಂಗೆ ದಾಂಪತ್ಯ ದಾಂಪತ್ಯ ಅಂದರೆ ಸಮಾಜದ ದೃಷ್ಟಿಯಲ್ಲಿ ಒಂದು ಅದ್ಭುತವಾದ ಪಯಣ ವೈಯಕ್ತಿಕವಾಗಿ ಒಂದು ಸ್ವಾತಂತ್ರ್ಯ ಆಗಿ ಪ್ರತಿಯೊಂದಕ್ಕೂ ಇದಾಗುತ್ತೆ ನಮ್ಮ ಡಾಲಿ ಧನಂಜಯ ಅವ್ರಿಗೆ ಒಳ್ಳೇದಾಗಬೇಕು ಅವ್ರ ಬದುಕು ಚೆನ್ನಾಗಿರಬೇಕು ಅಂತ ಆಶಿಸ್ತೇನೆ ಸರ್ ನಾನು ಹೇಳ್ತಾ ಇರ್ತೀನಿ ಮದುವೆ ಆಗಿರೋ ಮದುವೆ ತುಂಬ ಚೆನ್ನಾಗಿರುತ್ತೆ ಮದುವೆ ಆಗಿರೋ ಹೊಸತ್ರಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೌಸಲ್ಯ ರಾಮಾಪುರ್ವ ಸಂಧ್ಯಾ ಕ್ಯಾಸೆಟ್ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿ ಬದುಕು ತುಂಬ ಅದ್ಭುತವಾಗಿರುತ್ತೆ ಮದುವೆಯೂ ಅಷ್ಟೇ ಫ್ಯಾಮಿಲಿ ಅಂದರೆ ನಾನು ಹೇಳ್ತಿರ್ತೀನಿ ಫ್ಯಾಮಿಲಿ ಎಫ್ ಎ ಎಮ್ ಐ ಎಲ್ ವೈ ಅಂತ ಫಾದರ್ ಆ್ಯಂಡ್ ಮದರ್ ಐ ಲವ್ ಯು ಅಂತ ಮಿಕ್ಕಿ ಡೈಲಾಗ್ಸು ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಸರ್ ಚ ನನ್ನ ಸ್ನೇಹಿತರು ದಾಂಪತ್ಯಕ್ಕೆ ಕಾಲಿಡ್ತಾ ಇದ್ದಾರೆ ಅಟ್ ದ ಸೇಮ್ ಟೈಮ್ ಡಾಲಿ ಅವರು ಸ್ವಾತಂತ್ರ್ಯನೂ ಕಳ್ಕೊತಾ ಇದ್ದಾರೆ ಅದಕ್ಕೂ ಆಲ್ ದಿ ಬೆಸ್ಟ್ ಅಂತ ಹೇಳ್ತೀನಿ ಮ್ಯಾರೇಜ್ ಅಂದರೆ ಹಂಗೆ ದಾಂಪತ್ಯ ದಾಂಪತ್ಯ ಅಂದರೆ ಸಮಾಜದ ದೃಷ್ಟಿಯಲ್ಲಿ ಒಂದು ಅದ್ಭುತವಾದ ಪಯಣ ವೈಯಕ್ತಿಕವಾಗಿ ಒಂದು ಸ್ವಾತಂತ್ರ್ಯ ಆಗಿ ಪ್ರತಿಯೊಂದಕ್ಕೂ ಇದಾಗುತ್ತೆ ನಮ್ಮ ಡಾಲಿ ಧನಂಜಯ ಅವ್ರಿಗೆ ಒಳ್ಳೇದಾಗಬೇಕು ಅವ್ರ ಬದುಕು ಚೆನ್ನಾಗಿರ್ಬೇಕು ಅಂತ ಆಶಿಸ್ತೇನೆ ಸರ್ ಹಾಂ ಹಾಂ ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದು ಇಲ್ಲಿ ಮಾತ್ರ ಕಷ್ಟ ಆಗ್ತಿದೆ ನಾನು ಹೇಳ್ತಾ ಇರ್ತೀನಿ ಮದುವೆ ಆಗಿರೋ ಮದುವೆ ತುಂಬ ಚೆನ್ನಾಗಿರುತ್ತೆ ಮದುವೆ ಆಗಿರೋ ಹೊಸತ್ರಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೌಸಲ್ಯ ರಾಮಾಪುರ್ವ ಸಂಧ್ಯಾ ಪ್ರವೃತ್ತ ಕ್ಯಾಸೆಟ್ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿ ಬದುಕು ತುಂಬ ಅದ್ಭುತವಾಗಿರುತ್ತೆ ಹೋಗ್ತಾ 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 ದಾಂಪತ್ಯದಲ್ಲಿ ಅನಿಸುತ್ತೆ ಸ್ವಾತಂತ್ರ್ಯ ಎಷ್ಟು ಕಳ್ಕೊಂಡ್ವಿ ಅಂತ ಆದರೂ ನಮ್ಮ ಡಾಲಿ ಬ್ರದರ್ಗೆ ಒಳ್ಳೇದಾಗಬೇಕು ನಾನು ತುಂಬ ಅಲ್ಲವಾ ಎಲ್ರಿಗೂ ಒಳ್ಳೇದಾಗಲಿ ನಮ್ಮ ಡಾಲಿಯವ್ರಿಗೂ ಒಳ್ಳೆಯ ಭವಿಷ್ಯ ಇದೆ ಮೋಸ್ಟ್ ಚಿತ್ರರಂಗದಲ್ಲೂ ರಾಜಕಾರಣದಲ್ಲೂ ಅಂತ ನಾನು ಭಾವಿಸ್ತೇನೆ ಸರ್ ನಾನು ನಾನು ಮತ್ತು ಡಾಲಿಯವರೆಲ್ಲ ಒಂದೇ ಅಪಾರ್ಟ್ಮೆಂಟಲ್ಲಿಂದ ಇನ್ ಸೆನ್ಸ ಒಂದೇ ಇದರಲ್ಲಿ ಉಳ್ಕೊಂಡಿರೋದು ಪ್ರತಿದಿನ ಬೆಳಗ್ಗೆ ವಾಕಿಂಗಲ್ಲಿ ಜಾಗಿಂಗಲ್ಲೆಲ್ಲ ಭೇಟಿ ಆಗ್ತಿರ್ತೀವಿ ಮತ್ತು ತುಂಬ ವರ್ಷದ ಗೆಳೆತನ ಇದೆ ಮತ್ತು ನನ್ನ ಶಾಲಾ ಕಾಲೇಜಿನ ಕಾರ್ಯಕ್ರಮಕ್ಕೆಲ್ಲ ಅವ್ರು ಬಂದು ಹೋಗ್ತಿರ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗಬೇಕು ಮೈಸೂರಿನ ಜನತೆಗೂ ಒಳ್ಳೇದಾಗಬೇಕು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸರ್ ಮೇಲೆ ಇರಬೇಕು ಅಂತ ಬಯಸ್ತೇನೆ ಥ್ಯಾಂಕ್ ಯು ಸರ್ ಕೇಳ್ತಿದ್ರು ಇವತ್ತು ಫೈನಲಿ ನಾನು ಭಾಳ ಸಲ ಹೇಳ್ತಾ ಇರ್ತೀನಿ ತುಂಬ ಜೀವನ ತುಂಬ ಅದ್ಭುತವಾದ ಪಯಣ ಮದುವೆಯೂ ಅಷ್ಟೇ ಫ್ಯಾಮಿಲಿ ಅಂದರೆ ನಾನು ಹೇಳ್ತಿರ್ತೀನಿ ಫ್ಯಾಮಿಲಿ ಎಫ್ ಎ ಎಮ್ ಐ ಎಲ್ ವೈ ಅಂತ ಫಾದರ್ ಅಂಡ್ ಮದರ್ ಐ ಲವ್ ಯು ಅಂತ ಮಿಕ್ಕಿ ಡೈಲಾಗ್ಸು ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಸರ್ ಇಲ್ಲ ನಮಸ್ಕಾರ